ಎಲ್ಲರಿಗೂ ನಮಸ್ಕಾರ. ಅಂಕಿತ ಖಾಖಂಡಕಿ ಮಹಿಪತಿ ದಾಸರು ಹಾಡು ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿ. ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ದಯವುಳ್ಳ ಮಹಿಮಾ ಶ್ರೀ ಮುಕುಂದ ಮುರಾರಿಗೆ, ದಯವುಳ್ಳ ಮಹಿಮಾ ಶ್ರೀ ಮುಕುಂದ ಮುರಾರಿಗೆ. ಭಾವಿಸಿ ನಿಮ್ಮೊಳಗೆ ದೇವಾದಿದೇವಗೆ ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ಅನುಭವಿಸುವಾಗೆಂದೆಂದು ಮನೋಮಂದಿರಕ್ಕೆ ತಂದು, ಅನುಭವಿಸುವಾಗೆಂದೆಂದು ಮನೋಮಂದಿರಕ್ಕೆ ತಂದು, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ಕಾಣುವನ ಕಂಡು ನೋಡಿ ಕಾಣಿಸಿ ಕೊಂಬಂಗೆ ಮಾಡಿ, ಕಾಣುವವನ ಕಂಡು ನೋಡಿ ಕಾಣಿಸಿ ಕೊಂಬಂಗೆ ಮಾಡಿ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ಪಾವನಗೈಸುವ ದೇವಗೆ ಕಾವ ಕರುಣಿದಿಗೆ, ಪಾವನಗೈಸುವ ದೇವನಿಗೆ ಕಾವ ಕರುಣಾನಿಧಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ವರಕೃಪಾಳುವಿಗೆ ಸಿರಿ ಸುಖಲೋಲಗೆ, ವರಕೃಪಾಳುವಿಗೆ ಸಿರಿ ಸುಖಲೋಲಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ಅಂತರಾತ್ಮನಿಗೆ ಸಂತತ ಸದೋದಿತಗೆ, ಅಂತರಾತ್ಮನಿಗೆ ಸಂತತ ಸದೋದಿತಗೆ ಭಾನುಕೋಟಿ ತೇಜದಿ ದೀನ ಮಹಿಪತಿ ಸ್ವಾಮಿಗೆ, ಭಾನುಕೋಟಿ ತೇಜಗೆ ದೀನ ಮಹಿಪತಿ ಸ್ವಾಮಿಗೆ ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ದಯವುಳ್ಳ ಮಹಿಮಾ ಮುಕುಂದ ಮುರಾರಿಗೆ, ದಯವುಳ್ಳ ಮಹಿಮಾ ಮುಕುಂದ ಮುರಾರಿಗೆ ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ, ಜಯ ಜಯ ಜಯವೆನ್ನಿ ಸ್ವಾಮಿ ಶ್ರೀಹರಿಗೆ. ಧನ್ಯವಾದಗಳು.